ಹೆಚ್ಡಿಕೆ ಭೇಟಿಯ ಗುಟ್ಟು ರಟ್ಟು ಮಾಡಿದ ಸತೀಶ್ ಜಾರಕಿಹೊಳಿ, ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಮೀಟ್ ಎಂದ ಸಚಿವ ಸತೀಶ್, ಕೇಂದ್ರ ಸಚಿವರ ಭೇಟಿ ಮೊದಲೇ ನಿಗದಿ ಆಗಿತ್ತು, ಉತ್ತರ ಕರ್ನಾಟಕಕ್ಕೆ ಸಹಾಯ ಮಾಡಿ ಅಂತ ಕೇಳಿದೆ, ದೆಹಲಿಗೆ ಬನ್ನಿ ಮಾತಾಡೋಣ ಅಂತ ಅವ್ರು ಹೇಳಿದ್ರು, ಅದಕ್ಕೆ ಅವರನ್ನ ಭೇಟಿ ಮಾಡಿದ್ದೆ ಅಂತ ಸತೀಶ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದೆಹಲಿಗೆ ಹೋದ್ರೆ ಹೈಕಮಾಂಡ್ ಭೇಟಿ ಸಾಮಾನ್ಯ ಅಂತ ಇದೇ ಸಂದರ್ಭದಲ್ಲಿ ಸಚಿವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು 4 ದಿನಗಳ ಕಾಲ ಹೈಕಮಾಂಡ್ನಲ್ಲೇ ಬೀಡು ಬಿಟ್ಟಿದ್ರು, ದೆಹಲಿಯಲ್ಲೇ ಬೀಡು ಬಿಟ್ಟಿದ್ರು. ನಿನ್ನೆನೆ ರಿಟರ್ನ್ ಆಗ್ತಾರೆ ಅನ್ನೋದ್ರ ವಿಚಾರದ ಬಗ್ಗೆಯೂ ಕೂಡ ಇತ್ತು, ಆದ್ರೆ ಬರ್ಲಿಲ್ಲ. ಜೊತೆಗೆ ಕೇವಲ ಕಾಂಗ್ರೆಸ್ನ ನಾಯಕರನ್ನ ಮಾತ್ರ ಭೇಟಿ ಆಗ್ಲಿಲ್ಲ, ಅದರ ಜೊತೆಗೆ ಕುಮಾರಸ್ವಾಮಿ ಅವರನ್ನ ಕೂಡ ಭೇಟಿಯಾದ್ರು. ಇದೆಲ್ಲವೂ ಕೂಡ ಕುತೂಹಲ ಕಾರಣವಾಗಿತ್ತು. ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇದೆ. ಇಂಥ ಬದಲಾವಣೆಯ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಹೋಗಿ ಬಹುದಿನಗಳ ಕಾಲ ಇದ್ದಿದ್ದು ಹೇಗೆ, ಯಾಕೆ ಅನ್ನೋದೊಂದು ಪ್ರಶ್ನೆ. ಹಾಗೇನೆ HDKಯನ್ನ ಭೇಟಿ ಮಾಡಿದ್ ಯಾಕಿರಬಹುದು ಅನ್ನೋ ಪ್ರಶ್ನೆ. ಇದಕ್ಕೆ ನಾನಾ ರೀತಿಯಾದಂಥ ಅರ್ಥವನ್ನು ಕಲ್ಪಿಸಲಾಗಿತ್ತು, ಹಲವು ಆಂಗಲ್ಗಳನ್ನ ಪಡ್ಕೊಳ್ಳಲಾಗಿತ್ತು. ಯಾಕಂದ್ರೆ DK Shivakumar ಅವರು ಸತೀಶ್ ಜಾರಕಿಹೊಳಿ ಅವರ ನಡುವೆ ಗೆಲುವು ಸರಿಯಿಲ್ಲ ಅನ್ನೋದು ಗೊತ್ತಿದೆ. ಕುಮಾರಸ್ವಾಮಿ ಅವರು ಹಾಗೇನೆ DK Shivakumar ಅವರ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನೋದು ಗೊತ್ತಿದೆ. ಹಾಗಾಗಿ DK Shivakumar ಅವರ ವಿರುದ್ಧ ಟೊಂಕ ಕಟ್ಟಿಕೊಳ್ಳೋದಕ್ಕೆ ನಾಯಕರುಗಳೆಲ್ಲ ಒಂದಾಗ್ತಾ ಇದ್ದಾರಾ, ಸ್ಟ್ರಾಟರ್ಜಿಗಳನ್ನ ಮಾಡ್ತಾ ಇದ್ದಾರಾ? ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಅವರನ್ನು ಕೆಳಗಿಳಿಸಿ ನಾನು ಅಧ್ಯಕ್ಷ ಆಗ್ಬೇಕು ಅನ್ನುವಂಥ ಉತ್ಸುಕತೆಯಲ್ಲಿ ಇರ್ತಾ ಇರುವಂತಹ ಸತೀಶ್ ಜಾರಕಿಹೊಳಿ ಅವರು ಒಂದಷ್ಟು ಸಲಹೆ ಸೂಚನೆಗಳನ್ನ ಪಡ್ಕೊಳ್ಳೋದಕ್ಕೆ ಅಂತ ಹೋಗಿದ್ರ, ತೆರಳಿದ್ರ, ಮಾತಾಡಿದ್ರ? ಹನಿ ಟ್ರಾಪ್ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಒಂದಷ್ಟು ಸಾಕ್ಷಿಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದು ಯಾವ ಸಾಕ್ಷಿಗಳು, ಯಾರು ವಿರುದ್ಧವಾಗಿ ಬೊಟ್ಟು ಮಾಡಿ ತೋರಿಸ್ತಾ ಇದೆ, ಏನ್ ಬೆಳವಣಿಗೆ ಆಗಬಹುದು, ಸತೀಶ್ ಜಾರಕಿಹೊಳಿ ಅವರ ಉದ್ದೇಶ ಏನು, ಏನ್ ಮಾಡ್ತಾ ಇದ್ದಾರೆ, ಯಾವ ಸ್ಟ್ರಾಟರ್ಜಿಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗಳು ಕೂಡ ಗೆದ್ದು. ಸೊ ಅದೆಲ್ಲದಕ್ಕೂ ಒಂದು ಉತ್ತರ ಕೊಡೋ ಕೆಲಸ ಮಾಡಿದ್ದಾರೆ. ಸಾಮಾನ್ಯವಾಗಿ ಅಲ್ಲಿಗೆ ಹೋದ್ರೆ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದು ತೀರಾ ಸಾಮಾನ್ಯ ಅಂತ ಹೇಳಿದ್ದಾರೆ.
ಸೊ ಈಗಾಗಲೇ ದಿಲ್ಲಿ 4 ದಿನಗಳ ಭೇಟಿ ಭಾಳಷ್ಟು ರಾಜ್ಯದಲ್ಲಿ ಸದ್ದು ಮಾಡಿದೆ. ಸೊ ಭಾಳಷ್ಟು ವ್ಯಾಖ್ಯಾನ ಬೇರೆ ಬೇರೆ ರೀತಿ ಬಂದಿದೆ. ನಾವು ಮುಂಚೆ ನಿಗದಿತವಾಗಿ ಕೇಂದ್ರ ಸಚಿವರನ್ನು ಭೇಟಿಯಾಗೋ ಕೂಡ ಕಾರ್ಯಕ್ರಮ ಇತ್ತು. ಜೊತೆಗೆ ನಮ್ಮ ಹೋದಾಗೆಲ್ಲ ನಮ್ಮ ಮುಖಂಡತಿ ಭೇಟಿಯಾಗ್ತೀವಿ, ಅದೆಲ್ಲ ವಾಡಿಕೆ. ಸೊ ವಿಶೇಷವಾಗಿ 3 ಕೇಂದ್ರೀಯ ಮಂತ್ರಿಗಳನ್ನು ಭೇಟಿಯಾಗಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಕುಮಾರಸ್ವಾಮಿ ಅವರು, ಪ್ರಹ್ಲಾದ್ ಜೋಶಿ ಅವರು, ಮಾನ್ಯ ಸೋಮಣ್ಣ ಅವರು. ಇವೆಲ್ಲ ಮುಂಚೆ ನಿಗದಿತ ಆಗಿರುವಂಥ ಕಾರ್ಯಕ್ರಮ ಇದೆಲ್ಲ. ಅವ್ರಿಗೆ ಫೋನ್ ಮೇಲೆ ಅಪಾಯಿಂಟ್ಮೆಂಟ್ ತಗೊಂಡು ಬರ್ತಾ ಇದೀವಿ ಅಂತೇಳಿ ಹೋಗಿರುವಂಥ ಕಾರ್ಯಕ್ರಮ. ಮೊದಲನೇದಾಗಿ ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ದೀವಿ.
ಸೊ ಹಿಂದೆ ಒಂದು ಸಾರಿ ಸಿಕ್ಕಾಗ ನಿಮ್ಮ ಇಲಾಖೆಯಿಂದ ನಮಗೇನಾರ ಬೆಳಗಾಂಗೆ, ಉತ್ತರ ಕರ್ನಾಟಕ ಏನಾರ ಕೊಡುವಾಗಿದ್ರೆ ನಮಗೂ ಕೂಡ ಸಹಾಯ ಮಾಡಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಸತೀಶ್ ಜಾರಕಿಹೊಳಿ ಅವರು ಹೈಕಮಾಂಡ್ ನಲ್ಲಿ ಇದ್ದಷ್ಟ ದಿನವೂ ಕೂಡ ರಾಜ್ಯದಲ್ಲಿ ಒಂದಷ್ಟು ಸುದ್ದಿ ಆಗಿದ್ದು ಹೌದು, ಬಟ್ ಈಗ ಬಹಳ ಸಿಂಪಲ್ ಆಗಿ ಉತ್ತರವನ್ನ ಕೊಡ್ತಾ ಇದ್ದಾರೆ ಯಾವ ಕಾರಣಕ್ಕೆ ಭೇಟಿಗೆ ಹೋಗಿದ್ದ ಅಂತ. ಸೊ ಏನ್ ಹೇಳಿದ್ರು, ಇದು ರಾಜಕೀಯವಾಗಿ ಎಷ್ಟರ ಮಟ್ಟಿಗೆ ಚರ್ಚೆಗೆ ಕಾರಣವಾಗ್ತಾ ಇದೆ?
ನಿತಿ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ತೆರಳಿದ್ರು. 4 ದಿನಗಳ ಕಾಲ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡಿದ್ರು. ಅನೇಕ ನಾಯಕರನ್ನ ಭೇಟಿ ಮಾಡಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್, ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಸೇರಿದಂತೆ ಹಲವು ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡಿದ್ರು, ವರಿಷ್ಠ ನಾಯಕರನ್ನ ಭೇಟಿ ಮಾಡಿದ್ರು. ಇದರಲ್ಲಿ ವಿಶೇಷ ಏನೂ ಇಲ್ಲ. ಯಾಕೆಂದ್ರೆ ನಾವು ಪ್ರತಿ ಬಾರಿ ದೆಹಲಿಗೆ ಭೇಟಿ ನೀಡುವಂತ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ಕೊಂಡು ಬರ್ತೇವೆ. ಹಾಗಾಗಿ ಅದರಲ್ಲಿ ಚರ್ಚೆ ಮಾಡುವಂತಹ ಅಥವಾ ಅನುಮಾನಕ್ಕೆ ಕಾರಣ ಆಗುವಂತಹ ವಿಚಾರಗಳೇನು ಇರೋದಿಲ್ಲ. ನಾವು ರಾಜಕಾರಣದ ಬಗ್ಗೆ ಎಲ್ಲೂ ಕೂಡ ಅವರ ಜೊತೆ ಚರ್ಚೆಯನ್ನ ಮಾಡಿರೋದಿಲ್ಲ ಅನ್ನುವಂತ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಇನ್ನೊಂದು ಕಡೆ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿರುವಂತದ್ದು ಸಾಕಷ್ಟು ಚರ್ಚೆಗಳಿಗೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಯಾಕಂದ್ರೆ ಬಹಳ ಸುದೀರ್ಘವಾದಂತ ವರ್ಷಗಳ ನಂತರ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರ ನಿವಾಸದಲ್ಲಿ ಭೇಟಿಯನ್ನ ಮಾಡಿರುವಂತದ್ದು ನಾನಾ ಅರ್ಥಗಳಿಗೆ ಕಾರಣವಾಗಿತ್ತು. ಪ್ರಸಕ್ತ ಸನ್ನಿವೇಶದಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಟಾರ್ಗೆಟ್ ಮಾಡಿ ಅವರನ್ನ ರಾಜಕೀಯವಾಗಿ ಮೂಲೆಗುಂಪು ಮಾಡುವಂತಹ ಹಿನ್ನೆಲೆಯಲ್ಲಿ ಇಬ್ಬರು ನಾಯಕರು ಕೈ ಜೋಡಿಸಿದ್ದಾರೆ ಅನ್ನುವಂತಹ ಚರ್ಚೆಗಳು ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡಿತ್ತು, ಕುಮಾರಸ್ವಾಮಿ ಹಾಗೆ ಸತೀಶ್ ಜಾರಕಿಹೊಳಿ ಅವರು. ಯಾಕಂದ್ರೆ ಇಬ್ರು ಕೂಡ ಒಂದು ಕಡೆ ಸಂತ್ರಸ್ತರು ಅನ್ನುವಂತ ಮಾತುಗಳಿತ್ತು. ಹಾಸನದ ಪೆನ್ಡ್ರೈವ್ ಪ್ರಕರಣ ಇರ್ಬೋದು, ಇನ್ನೊಂದು ಕಡೆ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣ ಇರ್ಬೋದು. ಈ ವಿಚಾರದಲ್ಲಿ ಅವ್ರಿಗೆ ಇಬ್ರು ಕೂಡ ಕೈ ಜೋಡಿಸಿದ್ದಾರೆ ಅನ್ನುವಂಥದ್ದು. ಆದ್ರೆ ಸತೀಶ್ ಜಾರಕಿಹೊಳಿ ಅವರು ಆ ರೀತಿಯಾಗಿ ಎಲ್ಲೂ ಕೂಡ ನಾವು ಚರ್ಚೆಯನ್ನ ಮಾಡಿಲ್ಲ, ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ನಾನು ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ವಿ. ದೇವೇಗೌಡರು ಪಾರ್ಲಿಮೆಂಟ್ಗೆ ಹೋಗಿರೋದ್ರಿಂದ ದೇವೇಗೌಡರು ಕಚೇರಿ ಕೂಡ ಪಕ್ಕದಲ್ಲಿ ಇತ್ತು, ಹಾಗಾಗಿ ಅವರನ್ನ ಭೇಟಿ ಮಾಡಿದೆ. ಇದರಲ್ಲಿ ಬೇರೆ ಯಾವುದೇ ಚರ್ಚೆಗಳು ಆಗಿಲ್ಲ ಅನ್ನುವಂತ ಮಾತನ್ನ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಈ ಮೂಲಕ ತಾವು 4 ದಿನಗಳ ಕಾಲ ಅಲ್ಲಿ ಹೋಗಿದ್ದು, ನಾಯಕರನ್ನ ಭೇಟಿ ಮಾಡಿದ್ದು ಎಲ್ಲದರ ಬಗ್ಗೆ ಇವತ್ತು ಮಾಧ್ಯಮಗಳ ಮುಂದೆ ಸ್ಪಷ್ಟವಾಗಿ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಒಳಗಡೆ ನಡೆದಿರುವಂತಹ ಚರ್ಚೆ ಏನು, ಇದು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಗೌಪ್ಯವಾದಂತ ವಿಚಾರಗಳ ಬಗ್ಗೆ ಕೂಡ ಅಲ್ಲಿ ಚರ್ಚೆ ಆಗಿರತ್ತೆ, ಎಲ್ಲವನ್ನೂ ಕೂಡ ಬಹಿರಂಗ ಪಡಿಸುತ್ತೆ. ಅದು ಮತ್ತೆ ಬೇರೆ ರೀತಿಯಾದಂತಹ ರಾಜಕೀಯ ಬೆಳವಣಿಗೆಗಳಿಗೆ ಕಾರಣ ಆಗತ್ತೆ ಅನ್ನುವಂಥದ್ದು ಸತೀಶ್ ಜಾರಕಿಹೊಳಿ ಅವ್ರಿಗೂ ಕೂಡ ಗೊತ್ತಿದೆ.
ಓಕೆ
ಆ ಕಾರಣಕ್ಕೆ ಅಲ್ಲಿ ಕುಮಾರಸ್ವಾಮಿ ಅವರ ಜೊತೆ ನಡೆದಂತ ಗೌಪ್ಯ ಮಾಹಿತಿಗಳಿರ್ಬೋದು ಅಥವಾ ಹೈಕಮಾಂಡ್ ನಾಯಕರ ಜೊತೆ ಎಐಸಿಸಿ ಅಧ್ಯಕ್ಷರ ಜೊತೆ ನಡೆದಂತ ಮಾಹಿತಿಗಳಿರ್ಬೋದು, ಅದು ಯಾವುದನ್ನು ಕೂಡ ಅವರು ಬಿಟ್ಕೊಟ್ಟಿಲ್ಲ. ಕೇವಲ ಅಭಿವೃದ್ಧಿಯ ವಿಚಾರಗಳು ಮತ್ತೆ ಕೇಂದ್ರ ಸಚಿವರ ಭೇಟಿ, ಹಾಗೆ ಬೆಳಗಾವಿ ರಾಜಕಾರಣ, ಬೆಳಗಾವಿಯ ಅಭಿವೃದ್ಧಿಯ ವಿಚಾರದ ಬಗ್ಗೆ ಅಷ್ಟೇ ಅವರು ನಾವು ಚರ್ಚೆಯನ್ನ ಮಾಡಿದ್ದೇವೆ ಅನ್ನುವಂತ ಮಾತನ್ನ ಹೇಳಿ 4 ದಿನಗಳ ಒಂದು ಕುತೂಹಲ ಏನಿತ್ತು, ಬೇರೆ ಬೇರೆ ವಿಷಯಗಳು ಚರ್ಚೆ ಆಗಿದೆ ಅನ್ನುವಂಥದ್ದು, ಅದೆಲ್ಲದಕ್ಕೂ ಕೂಡ ತೆರೆ ಎಳೆಯುವಂತ ಒಂದು ಪ್ರಯತ್ನವನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡಿದ್ದಾರೆ. ಆದ್ರೆ ಒಳಗಡೆ ಆಗಿರುವಂತದ್ದೇ ಬೇರೆ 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 ವಿಚಾರಗಳು ಕೂಡ ಅಲ್ಲಿ ಚರ್ಚೆ ಆಗಿರತ್ತೆ. ಅದನ್ನ ಇಲ್ಲಿ ಬಹಿರಂಗ ಪಡಿಸಿದ್ರೆ ಮತ್ತೆ ಬೇರೆ ರೀತಿಯಾದಂತ ರಾಜಕೀಯ ಚಟುವಟಿಕೆಗಳು ಕಾರಣ ಆಗತ್ತೆ ಅನ್ನುವಂತ ಕಾರಣಕ್ಕೆ ಯಾವುದನ್ನು ಕೂಡ ಹೇಳಿಲ್ಲ ಅನ್ಸುತ್ತೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.